ಹಲೋ ನನ್ನ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ, ನೀವು ಕೂಡ ಹೇಗಿದ್ದೀರಾ? ನಾನು ಊರಲ್ಲಿ ಅಡಿಕೆ ಗಿಡದಲ್ಲಿ ಸೊಪ್ಪು ಹಾಕಿಸ್ಬೇಕು, ಮತ್ತು ಇಲ್ಲ ಅಂತಂದರೆ ಬೀನ್ಸು ಇಲ್ಲ ಇದನ್ನು ಸೌತೆಕಾಯಿ ಏನಾದರೂ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಮಮ್ಮ ಅಡಿಕೆ ಗಿಡ ಹೂಳು ಅಂತ ಹೇಳಿದ್ದೆ. ನಮ್ಮ ಮಾಮ ಅಡಿಕೆ ಗಿಡ ಹೂಳಕ್ಕೆ ಹೋಗಿದೆ, ಅದು ಎಪ್ಪೆಪ್ಪೆಲ್ಲ ಬರ್ತಾಯಿದೆ. ಯಾಕೆಂದರೆ ಮಳೆ ಹಿಡ್ಕೊಂಬಿಟ್ಟಿತ್ತಲ್ಲ, ಹಂಗೆ ಮಳೆ ಹಿಡ್ಕೊಂಡು ಕುತ್ಕೊಬಿಟ್ಟಿತ್ತು ನೆಲ ಚೆನ್ನಾಗಿ, ಹಂಗಾಗಿ ಅದು ಎಪ್ಪೆಪ್ಪೇ ಬರ್ತೈತೆ ಉತ್ತರೆ. ಆದರೂ ಒಂಥರ ಉಳ್ ಉತ್ತಿತ್ತು, ಒಂದು ಸ್ವಲ್ಪ ಸುಮಾರಾಗಿ ಹರ್ತಿದ್ದು, ಹರಿತಾ ಇರಲಿಲ್ಲ. ಆದ್ರೂ ಆದರೂ ಹರಿಯೋಷ್ಟು ಹೂಳು ಇಲ್ಲ ಅಂತಂದರೆ ಒಂದ್ಸಲ ನೀರು ಹಾಯಿಸ್ಕೊಂಡು ಉಳಿವಂತೆ ಅಂದ್ಬಿಟ್ಟು ನಮ್ಮ ಮಾಮ ಉಳ್ತಾ ಇತ್ತು ಪಾಪ. ಅದರೊಳಗೇ ಒಂಥರ ಉತ್ಕೊಂಡೈತೆ. ತಿರ್ಗ ಮತ್ತೆ ಮಳೆ ಗಿಳೆ ಬಂದರೆ ನೋಡೋಣ, ಮೋಡ ಆಡ್ತೈತೆ ಅಂತ ಅಂದ್ಕೊಂಡು ಹಂಗೆ ಸುಮ್ಮನಾಗಿದೆ. ಮತ್ತು ಆದ್ರೂ ಒಂಥರ ಉಳ್ ಉತ್ಕೊಂಬಿಡು ನೋಡೋಣ, ಸುಮಾರಾಗೆ ಬಂದಷ್ಟು ಬರಲಿ ಅಂತ ಉರುಳು ಮಮ್ಮ ಅಂತ ಅಂದೆ. ಹಂಗೆ ಉಳ್ತಾಯಿತ್ತು ಆದಷ್ಟು. ಆಮೇಲೆ ನಾನು ಕೂಡ ಅಷ್ಟೇ, ಮುಂಚೆ ನನ್ನ ಮದುವೆಗೂ ಮುಂಚೆ ನೇಗಿಲು ಒಂದು ಬಿಟ್ಟು ನನಗೆ ಗುದ್ಲಿ ಹಿಡ್ಕೊಂಡು ಬದ ಕೊಚ್ಕೊಂಡು ಪ್ರತಿಯೊಂದು ಮಣ್ಣು ಎತ್ಕೊಂಡು ಟೊಮೆಟೊ ಗಿಡಕ್ಕಾಗಿರ್ಬೋದು ಎಲ್ಲದು ಔಷಧಿ ಹೊಡೆಯೋದ್ರಿಂದ ಪ್ರತಿಯೊಂದು ಕೆಲಸನೂ ನಾನು ಮಾಡ್ತಾಯಿದ್ದೆ. ಇವಾಗ ಅಂದರೆ ಏನು ಬೆಂಗಳೂರು ಸೇರ್ಕೊಂಡಿದ್ದೀವಿ ಅಂತ ನಾನು ಇದನ್ನು ಮಾಡ್ತಿರಲಿಲ್ಲ. ಮುಂಚೆಲೂ ಕೂಡ ನಾನು ಎಲ್ಲ ಕೆಲಸನೂ ಮಾಡ್ತಾಯಿದ್ದೆ. ಬಟ್ ನನಗೆ ಹಳ್ಳೀಲಿ ಕೆಲಸ ಮಾಡಬೇಕು ಅಂದರೆ ನನಗೆ ತುಂಬ ಇಷ್ಟ ಅಂದರೆ ತುಂಬ ಇಷ್ಟ. ತುಂಬ ಇಷ್ಟ ಅಲ್ಲ, ಅದು ನಮ್ಮ ಜೀವನಕ್ಕೆ ಅದು ರೂಢಿಸ್ಕೊಂಡಿರೋದು, ಅದು ಅಳವಡಿಸ್ಕೊಂಬಿಡ್ಬೇಕು. ನಾವು ಎಲ್ಲೇ ಹೋದರೂ ಹೇಗೆ ಬದುಕಬೇಕು, ಹೀಗೆ ಬದುಕಬೇಕು. ಈಗ ಬೆಂಗ್ಳೂರಿಗೆ ಬಂದರೆ ಬೆಂಗ್ಳೂರು ಜೀವನನ ನಾವು ಹಾಗೇ ಮಾಡಬೇಕು. ಹಳ್ಳಿಗೆ ಹೋದರೆ ಹಳ್ಳೀಲಿ ಯಾವ ಥರ ಬದುಕಬೇಕು ಅನ್ನೋದು ನಮ್ಮ ಒಂದು ಆತ್ಮವಿಶ್ವಾಸ ಆಗಿರಬೇಕು. ಅದು ಹೀಗೆ ಬದುಕೋಕ್ಕೆ ನಮಗೆ ಯಾ ನಾನಾ ರೀತಿ ದಾರಿ ಕಂಡುಕೊಂಡಾಗಲೇ ನಾವು ಜೀವನ ಮಾಡೋಕ್ಕಾಗೋದು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅದು ಎಲ್ಲ ಹೆಣ್ಮಕ್ಳಲ್ಲೂ ಬಲವಾಗಿ ನಂಬಿಕೆ ಅನ್ನೋದು ಒಂದು ಇರಬೇಕು. ಅದು ನನ್ನಲ್ಲಿ ಇದೆ ಅಂತ ನಾನು ನಂಬ್ತೀನಿ. ಆ ರಾಯರು ನನಗೆ ಇನ್ನೂ ಮುಂದೆ ಇನ್ನೂ ಬಲವಾದ ನಂಬಿಕೆನ ಕೊಡಲಿ ಅಂತ ನಾನು ಇದನ್ನು ಮಾಡ್ತೀನಿ. ಹಾಗೆ ನಮ್ಮ ಮಾಮ ಟಿಲ್ಲರನ್ನು ಟಿಲ್ಲರನ್ನು ಇಸ್ಕೊಂಡೆ ನಾನು ಕೂಡ, ನಾನು ಒಂಚೂರು ಟ್ರಯಲ್ ನೋಡ್ತೀನಿ ಕೊಡು ಮಾಮ ಅಂತ. ಸ್ವಲ್ಪ ನಮ್ಮ ಮಾಮ ಕೊಡ್ತು. ಕೊಟ್ಟಾದ್ಮೇಲೆ ಟ್ರಯಲ್ ನೋಡ್ತಾಯಿದ್ದೆ ಹಂಗೆ. ಆಮೇಲೆ ಟರ್ನಿಂಗಲ್ಲೆಲ್ಲ ಅಡಿಕೆ ಗಿಡ ಇದಾಗ್ಬಿಡುತ್ತೆ ತಗೋ ನೀನು ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟೆ. ಆಮೇಲೆ ನಮ್ಮ ಮಾಮ ಇನ್ನೊಂದು ಚಿಕ್ಕ ಅಡಿಕೆ ಗಿಡದಲ್ಲಿ ಉಳೋದಕ್ಕೆ ಟಿಲ್ಲರಲ್ಲಿ ಹರಿಯಲ್ಲ, ಟ್ಯಾಕ್ಟ್ರಿ ಕರ್ಕೊಬರ್ತೀನಿ ಮಿನಿ ಟ್ಯಾಕ್ಟ್ರಿನ ಅಂತ ಹೇಳ್ಬಿಟ್ಟು ಹೋಯ್ತು. ಜೋಳಕ್ಕೆ ನೀರು ಕಟ್ಟು, ಸ್ವಲ್ಪ ಕರೆಂಟ್ ಬಂದೈತೆ, ನಾನು ಕರ್ಕೊಬರ್ತೀನಿ ಅಂತ. ಟ್ಯಾಕ್ಟ್ರಿಯವರು ಕೂಡ ಬರಲ್ಲ ಅಲ್ಲಿ, ಯಾಕೆ ಅಂತಂದರೆ ಇವತ್ತು ಹೇಳಿದ್ರೆ ಮೂರು ದಿನ ಆದಮೇಲೆ ಬರ್ತಾರೆ ಕೆಲವರು. ಆ ಥರ ಪರಿಸ್ಥಿತಿ ಆಗ್ಬಿಟ್ಟೈತೆ ಇವಾಗ. ಹೆಂಗಾಗೈತೆ ಅಂದರೆ ಹಳ್ಳೀಲಿ ಒಳಗೆ ಏನೋ ಒಂಥರ ಮೊದಲಿನ ಥರ ಇಲ್ಲವೇ ಇಲ್ಲ ಬಿಡಿ ಹಳ್ಳಿ. ಅವಾಗಿನ ನಮ್ಮ ತಾತ ನಮ್ಮ ಅಜ್ಜಿ ಕಾಲದಲ್ಲಿ ನಿಜವಾಗ್ಲೂ ನಮ್ಮ ನಾನು ಮದುವೆಗೂ ಮುಂಚೆಗೆ ನಮ್ಮ ತಾತ ನಮ್ಮ ಅಜ್ಜಿ ಜೊತೆಗೆ ಬೇಸಾಯ ಮಾಡಿದ್ದು. ಆವಾಗಿನ ಬೇಸಾಯಕ್ಕೂ ಇವಾಗಿನ ಬೇಸಾಯಕ್ಕೂ ತುಂಬ ವ್ಯತ್ಯಾಸ ಇದೆ. ಯಾಕೆ ಅಂತಂದರೆ ನಮ್ಮ ತಾತ ನಿಜವಾಗ್ಲೂ ಕೈ ಎತ್ತಿ ಮುಗಿಬೇಕು, ನೂರು ಕೋಟಿ ನಮಸ್ಕಾರ ಮಾಡ್ತೀನಿ ನಮ್ಮ ತಾತಂಗೆ ಮಾತ್ರ. ನಿಜವಾಗ್ಲೂ ನಾನು ಹೆಮ್ಮೆ ಪಡ್ತೀನಿ ನಮ್ಮ ತಾತಂಗೆ ಮೊಮ್ಮಗಳಾಗಿ ಹುಟ್ಟಿರೋದಕ್ಕೆ. ಹಾಗೆ ನಮ್ಮ ಬಬ್ಬಿ ಬಂದ್ಬಿಟ್ಟು ನನಗೆ ನೀರು ಕಟ್ಟೋಕ್ಕೆ ಬಿಡ್ತಾ ಇರಲಿಲ್ಲ ಅಲ್ಲಿ. ಆಂಟಿ ಎಳ್ನೀರು ಕಿತ್ಕೊಡು, ಆಂಟಿ ಎಳ್ನೀರು ಕಿತ್ಕೊಡು ಅಂತ ಕುಡ್ಲು ಹಿಡ್ಕೊಂಡು ಕೂತಿದ್ಲು. ಜೊತೆಗೆ ನಮ್ಮ ರಾಕಿ ಕೂಡ ಅಲ್ಲೇ ಕೂತಿದ್ದ. ಆಮೇಲೆ ಹೋಗಿ ಒಂದು ಎಳ್ನೀರು ಕೊಚ್ಕೊಟ್ಬಿಟ್ಟು ಅವಳಿಗೆ ಇರು, ನಾನು ಒಂದು ಎಳ್ನೀರು ಕಿತ್ಕೊಂಡು ಹಂಗೇನೆ ಅಲ್ಲಿ ಇಟ್ಬಿಟ್ಟು ಬಂದ್ಬಿಟ್ಟೆ, ಯಾಕೆಂದರೆ ನೀರು ತುಂಬ್ಕೊಂಡು ಹೋಗ್ಬಿಡುತ್ತೆ ಇರು ಅಂತ ಹೇಳ್ಬಿಟ್ಟು. ಆಮೇಲೆ ಬಂದು ನಾನು ಎಳ್ನೀರು ಕೊಚ್ಕೊಂಡು ಕುಡಿದ್ಬಿಟ್ಟು ಕಟ್ತಾಯಿದ್ದೆ ನೀರು. ನಮ್ಮಕ್ಕ ಕಾಲ್ ಮಾಡಿದ್ಲು, ಊಟ ಮಾಡ್ಬಾ ಟೈಮ್ ಆಯ್ತೈತೆ ಅಂತ. ಆಮೇಲೆ ಅಷ್ಟರೊಳಗೆ ಕರೆಂಟೇ ಹೊರಟೋಯ್ತು. ಆಮೇಲೆ ಹೋದೆ ಮನೆಗೆ, ಮನೆ ಹತ್ರ ಹೋಗಿ ಸೊಪ್ಪಿನ ಬೀಜ ಚೆಲ್ಲಬೇಕಿತ್ತು. ಅದಕ್ಕೆ ಪಕ್ಕದಲ್ಲೇ ಅಲ್ಲೇ ಅಡಿಕೆ ಗಿಡದ ಪಕ್ಕದಲ್ಲೇ ಹದ ಮಾಡಿತ್ತು, ಟಿಲ್ಲರೆಲ್ಲ ಹೊಡೆದ್ಬಿಟ್ಟು ಅದಕ್ಕೆ ಡ್ರಿಪ್ ಪೈಪ್ ಎಳಿಬೇಕಿತ್ತು. ನಾನು, ನಮ್ಮ ಅಕ್ಕ, ನಮ್ಮ ಮಾಮ ಎಲ್ಲ ಮೂರು ಜನನೂ ಸೇರ್ಕೊಂಡು ಡ್ರಿಪ್ ಪೈಪ್ ಎಳೆದು ಅಲ್ಲಿಂದ ಎಲ್ಲ ಬೆಂಡೆ ಬೀಜ ಎಲ್ಲ ಊರಬೇಕಿತ್ತು. ಅದಕ್ಕೆ ಬ ಸೆಂಟ್ರಿಗೆ ಸೊಪ್ಪಿನ ಬೀಜ ಹಾಕಬೇಕಿತ್ತು. ಅದಕ್ಕೆ ಡ್ರಿಪ್ಪೆಲ್ಲ ಪೈಪ್ ಎಳ್ಕೊಂಡ್ವಿ. ಡ್ರಿಪ್ ಪೈಪ್ ಎಳ್ಕೊಂಡು ಎಲ್ಲ ಹದ ಮಾಡಿಬಿಟ್ಟು ಕತ್ತಲೆ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟು ಬಂದೆ. ಬೆಂಗ್ಳೂರಿಗೆ ಬಂದು ಅವತ್ತು ಸಂಡೇ ಆಗಿರೋದ್ರಿಂದ ಫುಲ್ಲು ಬಸ್ ರಶ್ ಇತ್ತು. ಹಂಗಾಗಿ ಅಲ್ಲಿಂದ ಹತ್ಕೊಂಡು ಬರೋಷ್ಟ್ರಲ್ಲಿ ಟೈಮೇ ಆಗೋಗ್ಬಿಟ್ಟಿತ್ತು. ಅಲ್ಲಿಂದ ಹಂಗೂ ಬಂದು ಮಾರನೇ ದಿನ ಬೆಳಗ್ಗೆಗೆ ಸೊಪ್ಪಿನ ಬೀಜ ಹಾಕಬೇಕಿತ್ತು. ಹಾಗೆ ನನ್ನ ಫ್ರೆಂಡ್ ನಾನು ಬರ್ತೀನಿ ಬಾ ಅಂತ ಹೇಳಿದ್ಲು. ಸರಿ ಅಂತ ಅಂದ್ಬಿಟ್ಟು ನನ್ನ ಫ್ರೆಂಡನ್ನು ಕರ್ಕೊಂಡು ಬೆ ಇದಕ್ಕೆ ಹೋಗೋಣ, ಊರಿಗೆ ಹೋಗೋಣ ಅಂತ ಹೊರಟ್ವಿ. ಆಲೇ ಹತ್ತುವರೆ ಹತ್ತು ಮುಕ್ಕಾಲು ಆಗಿಬಿಟ್ಟಿತ್ತು. ಇಲ್ಲಿಂದ ನಾನು ಆರು ಗಂಟೆಗೆ ಹೊರಟ್ರು ನನ್ನ ಫ್ರೆಂಡ್ ಬರೋದು ಸ್ವಲ್ಪ ಲೇಟಾಯಿತು. ಬಂದೆ. ನಿಜವಾಗ್ಲೂ ಹೇಳ್ತೀನಿ, ನನ್ನ ಫ್ರೆಂಡು ಈ ಥರ ಫ್ರೆಂಡ್ ಸಿಗಬೇಕು ಅಂದರೆ ಪುಣ್ಯ ಮಾಡಿರಬೇಕು. ಈಗಿನ ಕಾಲದಲ್ಲಿ ದುಡ್ಡಿನ ಅಯೋಮಯ, ಎಲ್ಲ ದುಡ್ಡು ಕೊಟ್ಟರೆ ಮಾತ್ರ ಫ್ರೆಂಡ್ಶಿಪ್ಪು. ಪಾರ್ಟಿ ಕೊಡ್ಸೋಣ ಬಾರೆ, ನೀನು ದುಡ್ಡು ಕೊಡೆ, ಆ ಥರ ಇರೋ ಫ್ರೆಂಡ್ಶಿಪ್ಪಿಗೂ ನಮ್ಮ ಇಬ್ಬರು ಫ್ರೆಂಡ್ಶಿಪ್ಪಿಗೂ ತುಂಬ ತುಂಬ ಅಪರೂಪದ ಫ್ರೆಂಡ್ಶಿಪ್ ಅಂತ ಅಂದರೆ ನನ್ನ ಅವಳ ಫ್ರೆಂಡ್ಶಿಪ್ಪು. ನಿಜ, ಆ ಫ್ರೆಂಡ್ಶಿಪ್ಪನ್ನು ಹೀಗೆ ದೇವರು ಉಳಿಸ್ಕೊಡ್ಲಿ. ಯಾಕಂದರೆ ಆ ಥರ ಒಂದು ಫ್ರೆಂಡ್ಶಿಪ್ಪು ಸಿಗಬೇಕಾದ್ರೆ ಯಾರೋ ಒಬ್ಬರು ರೀಸೆಂಟಾಗಿ ನನಗೆ ತುಮಕೂರಲ್ಲಿ ಕೋರ್ಟ್ ಹತ್ರ ಸ್ವಲ್ಪ ಕೆಲಸ ಇತ್ತು, ಅಲ್ಲಿಗೆ ಹೋಗಿದ್ದಾಗೂ ಕೂಡ ಹಾಗೆ ಅಂದರು, ನಿನ್ನ ಫ್ರೆಂಡ್ಶಿಪ್ಪು ನಿಜವಾಗ್ಲೂ ಸೂಪರ್ ಬಿಡಮ್ಮ, ಇಂಥ ಫ್ರೆಂಡ್ ಸಿಗೋಕ್ಕೆ ನೀನು ಅದೃಷ್ಟ ಮಾಡಿದೀಯಾ ಅಂತ. ಸುಮಾ, ತುಂಬ thanks ನಿನ್ನ ಫ್ರೆಂಡ್ಶಿಪ್ಪನ್ನ ನಾನು ಮಾಡಿರೋದಕ್ಕೆ. ನನ್ನ ತವರನ್ನೇ ಮರೆಸಿದ್ದ ಅಂಥ ಫ್ರೆಂಡ್ಶಿಪ್ಪಿಗೆ ನಾನು ಕೈ ಎತ್ತಿ ಮುಗಿತೀನಿ. ಹಾಗೆ ಅದೆಲ್ಲ ಸೊಪ್ಪಿನ ಬೀಜ ಎಲ್ಲ ಚೆಲ್ಬಿಟ್ಟು ನಾವು ಬಂದಿದ್ದು ಮಾರನೇ ದಿನಕ್ಕೆ. ಮತ್ತು ನಾಯಿಗಳೆಲ್ಲ ಅಲ್ಲೆಲ್ಲ ಕಿತ್ತಾಕ್ಬಿಟ್ಟಿದ್ದು, ಎಲ್ಲ ಪೂರ್ತಿ ಎಲ್ಲ ಹಿಂಗೆ ಕೆರೆದು ಎಲ್ಲ ಹಾಳು ಮಾಡಿಬಿಟ್ಟಿದ್ವಂತೆ. ಸೊ ಅದಕ್ಕೆ ಮಾಮ ಮೆಸ್ ಹಾಕಬೇಕು ಅದಕ್ಕೆ ಅಂತ ಅಂತು. ಅದಕ್ಕೆ ಬೆಳಗ್ಗೆನೇ ಎದ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡೆ, ಹೋಗೋಕ್ಕಾಗಲಿಲ್ಲ, ಮಳೆ ಹುಯ್ತೈತೆ ಅಂತ ಅಂದ್ಕೊಂಡು ಸುಮ್ಮನಾದೆ. ಮತ್ತೆ ಮಾರನೇ ದಿನಕ್ಕೆ ಎದ್ಬಿಟ್ಟು ಹೋಗಿ ಗುಂಡಿ ತೋಡ್ಬಿಟ್ಟು ಮೆಸ್ಸೆಲ್ಲ ತೊಗೊಂಡೋಗಿದ್ದು ನಾನು ಮಾಮ ಇಬ್ಬರೂ. ಮತ್ತು ನನ್ನ ಮಾಮ ಟಿಲ್ಲರ್ ಹೊಡಿತೀನಿ ಅಡಿಕೆ ಗಿಡದಲ್ಲಿ ಅಂತ ಅಂತು. ಸರಿ, ಅದು ಕೆಲಸ ಆಗಲ್ಲ, ನಾನೇ ಅರೆಕೋಲು ತಗೊಂಡು ಗುಂಡಿ ತೋಡ್ಬಿಟ್ಟು ನಾನು ಕಡ್ಡಿ ಎಲ್ಲ ಹಾಕೊಬತ್ತೀನಿ ಅಂತ ಅಂದ್ಬಿಟ್ಟು ಗುಂಡಿ ತೋಡ್ತಾಯಿದ್ದೆ. ನಮ್ಮ ಅಕ್ಕ ಪಾಪ ತಲೆನೋವು ಅಂತಿದ್ಲು, ಅದರೊಳಗೇನೆ ಎತ್ಕೊಂಡು ಗು ಕಡ್ಡಿಗಳನ್ನೆಲ್ಲ ಎತ್ಕೊಂಡು ಬಂದ್ಲು. ಎತ್ಕೊಂಡು ಬಂದು ಅಲ್ಲಿ ಹಾಕ್ತಾಯಿದ್ಲು. ನಮ್ಮ ಗಬ್ಬಿ ಕೂಡ ಅದಕ್ಕೆ ಎಲ್ಪ್ ಮಾಡ್ತಾಯಿದ್ಲು. ಮತ್ತು ನಾನೆಲ್ಲ ಗುಂಡಿಗಳನ್ನ ದಾಪ್ ಹಾಕೊಂಡು ಗುಂಡಿಗಳು ತಕ್ಕೊಂಡೆ. ತಕ್ಕೊಂಡು ನಾನು ನಮ್ಮ ಅಕ್ಕ ಇಬ್ರೂ ಗಳನ ಇಟ್ಕೊಂಡು ಪೂರ್ತಿ ಅದಕ್ಕೆ ಹದ ಮಾಡಿಕೊಂಡು ಎಲ್ಲ ಮೆಸ್ಸು ಎಳ್ಕೊಂಡು ಬಂದ್ವಿ. ಮೆಸ್ಸು ಎಳ್ಕೊಂಡು ಬಂದು ನಾ ಇನ್ನೊಂದು ಸ್ವಲ್ಪ ಮಿಕ್ಕಿತ್ತು. ಸೊ ಕತ್ಲೆ ಆಗೋಯ್ತು, ಆರು ಮುಕ್ಕಾಲು ಆಗ್ಬಿಟ್ಟಿತ್ತು ಅಲ್ಲೇ. ಹಂಗಾಗಿ ಮತ್ತೆ ಇವತ್ತು ಬಸ್ ರಶ್ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಹೊರಟ್ಬಿಟ್ಟೆ. ನಮ್ಮ ಅಕ್ಕ ಹೋಗಿ ಬಂದು ಒಂದು ಸ್ವಲ್ಪ ಐತೆ, ನೀನು ಹೋಗ್ಬಿಡು, ಕತ್ಲೆ ತುಂಬ ಲೇಟ್ ಆಗಿಬಿಡುತ್ತೆ, ನೀನು ಹೋಗ್ಬಿಡು ಅಂತ ಕಳ್ಸಿದ್ಲು. ಬೆಳಗ್ಗೆಗೆ ನಾವು ಹಾಕೊತೀವಿ ಅಂತ ಹೇಳ್ಬಿಟ್ಟು ಇನ್ನೊಂದು ಸ್ವಲ್ಪ ಆಯಿತು ನೀವು ಹಾಕೊಳ್ಳಿ ಅಂದ್ಬಿಟ್ಟು ನಾನು ಹಂಗೆ ಬಂದ್ಬಿಟ್ಟೆ. ಸೊ ನಿಜ, ಇವಾಗ ನನ್ನ ನನ್ನ ಪರಿಶ್ರಮಕ್ಕೆ, ನನ್ನ ಇದಕ್ಕೆ ಅಟ್ಲೀಸ್ಟು ಭಗವಂತ ನನಗಿನ್ನೂ ನನ್ನ ಆರೋಗ್ಯ ಈ ಥರ ಇದ್ರೂ ಕೂಡ ನಾನು ಅದನ್ನು ಕಷ್ಟಪಟ್ಟು ನಾನು ಮಾಡಲೇಬೇಕು, ನಾನೊಂದು ಸಾಧನೆ ಮಾಡಲೇಬೇಕು. ನಿಮ್ಗಳ ಆಶೀರ್ವಾದ ಮತ್ತು ದೇವರ ಆಶೀರ್ವಾದ ಸದಾ ಹೀಗೆ ಇರಲಿ, ಹೀಗೆ ಪ್ರತಿಫಲ ಸಿಗಲಿ.